ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಒಂದು ಜೀವನದ ರಹಸ್ಯ ಸ್ಫೋಟಗೊಳ್ತಾ ಇದೆ. ಈ ಕಡೆ ಬಂದಿರತಕ್ಕಂಥ ಗುರುಗಳು ಕರ್ಣನ ಬದುಕಿನ ಮುಂದಿನ ಜೀವನದ ಒಂದು ಸತ್ಯವನ್ನ ಸ್ಫೋಟಿಸ್ತಾ ಇದ್ದಾರೆ. ಆ ಸತ್ಯ ಕೇಳಿದ ಇಲ್ಲಿ ಅಮ್ಮ ಕೂಡ ಶಾಕ್ ಆಗ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನಿಜವಾದ ಅಮ್ಮ ರಾಧಾ ಟೀಚರ್ ಮಗನ ಹುಟ್ಟು ಹಬ್ಬದ ಸಂಭ್ರಮದಲ್ಲಿದ್ದಾರೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮನೆಗೆ ಬರಬೇಕಾಗತ್ತೆ ಸೋತು. ಎಂದೂ ಸೋಲದ ಕರ್ಣ ಇವತ್ತು ಸಾಹಿತ್ಯ ಮುಂದೆ ಸೋಲ್ಬೇಕಾಗಿದೆ. ಇದು ಮನೆಯವರ ಆತಂಕದ ದಿಗಿಲಿಗೆ ಕಾರಣ ಆಗಿದೆ. ಯಾಕಂದರೆ ಕರ್ಣನ ಎಂದೂ ಕೂಡ ಸೋಲನ್ನ ಒಪ್ತವನಲ್ಲ, ಅವನು ಅನ್ಕೊಂಡಿರೋ ಕೆಲಸನ ಬಿಟ್ಟು ವಾಪಸ್ ಬಂದವನಲ್ಲ ಮುಗಿಸ್ದೆ. ಆದರೆ ಇವತ್ತು ಸಾಹಿತ್ಯ ಮುಂದೆ ಸೋತಿರೋದು ವನಜ ಅವ್ರಿಗೆ ಸ್ವಲ್ಪ ದಿಗಿಲನ್ನ ಹುಟ್ಟಿಸೋದಂತೂ ಖಂಡಿತ ನಿಜ. ಆದರೆ ಇದೆಲ್ಲದರ ಹಿಂದೆ ಅರುಂಧತಿ ಅವರ ಪಾತ್ರ ಇದೆ ಅನ್ನೋದು ಮಗನಿಗಂತೂ ಗೊತ್ತೇ ಇಲ್ಲ. ಆದರೆ ಇಲ್ಲಿ ಮನೆಗೆ ಬಂದಂಥ ಕರ್ಣ ಸೋತೋಗ್ಬಿಟ್ಟೆ ಅಮ್ಮ, ನಾನು ಮೊದಲನೇ ಬಾರಿ ನಿನ್ನ ಮಗ ಜೀವನದಲ್ಲಿ ಸೋತೋಗ್ಬಿಟ್ಟ, ಅವನ ಅನ್ಕೊಂಡಿದ್ದನ್ನು ಮಾಡದೆ ವಾಪಸ್ ಬಂದ್ಬಿಟ್ಟ ಅಂತ ತುಂಬಾ ನೊಂದ್ಕೋತಾನೆ. ಆದರೆ ಒಂದು ಸಣ್ಣ ಅರಿವು ಕೂಡ ಇಲ್ಲ ಇದಕ್ಕೆಲ್ಲ ಅಮ್ಮ ಕಾರಣ ಅಂತ, ತಾನು ಒಬ್ಬಂಟಿ ಆಗಿರಬೇಕು, ನನಗೆ ಊಟ ಕೂಡ ಬೇಡ ಅಂತ ಹೇಳಿ ಹೋಗ್ಬಿಡ್ತಾನೆ. ಇಲ್ಲಿ ತನಕ ಅರುಂಧತಿಯವರು ತನ್ನ ಮಗನ ಬರೋ ತನಕ ಊಟ ತಿಂಡಿ ಮಾಡಲ್ಲ, ನೀರು ಕುಡಿಯಲ್ಲ ಅಂತ ಹೇಳಿ ಕೂತಿದ್ರು. ಆದರೆ ಮಗ ಒಮ್ಮೆಲೆ ಹೋಗ್ತಿದ್ದಾಗೆ ಅವರ ಮನಸ್ಸಿಗೆ ಆಘಾತ ಆಗುತ್ತೆ, ಕಣ್ಣೀರು ಹಾಕ್ತಿದ್ದಾರೆ. ಅದನ್ನು ನೋಡಿದ್ದ ಇಲ್ಲಿ ಪಾಪಮ್ಮಜ್ಜಿಗೆ ತುಂಬಾನೇ ಬೇಜಾರಾಗುತ್ತೆ. ಅದಕ್ಕೆ ಕರ್ಣನ ತರಾಟೆಗೆ ತಗೋಬೇಕು ಅಂತ ಬರ್ತಾರೆ. ಆದರೆ ಇಲ್ಲಿ ಕರ್ಣ ಸಾಹಿತ್ಯವರು ನಿಮ್ಮಿಂದಾಗಿ ನೀವು ಮಾಡಿದ ತಪ್ಪಿಂದ ಇಡೀ ಮನೆ ನೋವು ಅನುಭವಿಸ್ತಾ ಇದೆ, ಎರಡು ಮನೆಗಳು ಕೂಡ ಅದರಿಂದ ಸಫರ್ ಆಗ್ತದೆ. ಯಾವುದೇ ಕಾರಣಕ್ಕೂ ನೀವು ನಮ್ಮ ಮನೇಲಿ ಇರಬಾರ್ದು, ನೀವು ನಮ್ಮ ಮನೇಲಿ ಇಲ್ಲ ಅಂದರೆ ಮಾತ್ರ ಆ ಮನೆಗೆ ಬರ್ತೀನಿ, ಅದರ್ವೈಸ್ ಖಂಡಿತವಾಗ್ಲೂ ನಾನು ಆ ಮನೆಗೆ ಬರೋದಿಲ್ಲ, ಹಿಂಸೆ ಮಾಡಿದ್ರೆ ನನ್ನ ಸಾವನ್ನು ನೋಡಬೇಕಾಗತ್ತೆ ಅಂತ ಹೇಳಿರ್ತಾಳೆ. ಅದು ಎಲ್ವನ ಕೂಡ ನೆನಪು ಮಾಡ್ಕೋತಿರ್ತಾರೆ ಕರ್ಣ. ಅಷ್ಟರ ಒಳಗಡೆ ಪಾಪಮ್ಮಜ್ಜಿ ಬರ್ತಾರೆ. ಹೇಳ್ದೆ ಅಲ್ವಾ ಪಾಪಮ್ಮಜ್ಜಿ ನಾನು ಒಂಟಿಯಾಗಿರ್ಬೇಕು ಅಂತ ಅಂದಾಗ, ಇರಪ್ಪ ಒಂಟಿ ಆಗಿರೋ ನಿನಗೆ ಯಾರು ಕೊಟ್ಕೊಂಡು ಏನಾಗಬೇಕು, ಅಲ್ಲಿ ನಿನ್ನಮ್ಮ ನಿನ್ಗೋಸ್ಕರ ಊಟನ ಇಟ್ಕೊಂಡು ಕಾಯ್ತಿದ್ಲಲ್ವ ನೋಡು, ಊಟ ಇಟ್ಕೊಂಡು ಕಾಯ್ತಿದ್ಲು, ತುಟ್ಟ ನೀರು ಕೂಡ ಕುಡ್ದಿರ್ಲಿಲ್ಲ ನನ್ನ ಮಗ ಬರೋ ತನಕ. ಆದರೆ ನೀನು ದೊಡ್ಡ ಮನುಷ್ಯ ಅಲ್ವಾ, ನಿನ್ನ ಅಮ್ಮ ಕಟ್ಕೊಂಡು ಏನಾಗಬೇಕು ನಿನಗೆ, ಅವಳು ಊಟ ಮಾಡಿದ್ರೆಷ್ಟು ಬಿಟ್ಟರೆಷ್ಟು, ನಿನಗೆ ನಿಂದಷ್ಟೇ ಅಲ್ವಾ ಅಂತಂದ್ರೆ ಏನಮ್ಮ ಮಾತಾಡ್ತಿದ್ರ ಅಜ್ಜಿ ನೀವು ಅಂದಾಗ, ಹೌದು ನಾನು ನಿಜಾನೇ ಹೇಳ್ತಿದ್ದೀನಿ, ಕಣ್ಣೀರು ಹಾಕೊಂಡು ಕೂತಿದ್ದಾಳೆ, ಅವಳು ಗೋಳನ್ನು ನೋಡೋಕೆ ಆಗ್ತಿಲ್ಲ, ಒಂದು ತೊಟ್ಟು ನೀರು ಕುಡ್ದಿಲ್ಲ ಗೊತ್ತಾ ಅವಳು ಅಂತ ಹೇಳಿದ ತಕ್ಷಣ ಇಲ್ಲಿ ಕರ್ಣ ಊಟ ತಗೊಂಡು ಪಾರ್ಕಿಗೆ ಹೋಗ್ತಾನೆ. ಅಲ್ಲಿ ಅಮ್ಮ ಅಳ್ತಿರೋದನ್ನ ನೋಡಿ ಸಮಾಧಾನ ಮಾಡ್ತಾನೆ. ಅಮ್ಮನ್ನ ಈ ಆಟನೇ ಈ ಮಗಂಗೆ ಬಂದಿರೋದು ಅಂತ ಹೇಳಿ ಮುದ್ದು ಮಾಡಿ ಪ್ರೀತಿಯಿಂದ ತುತ್ತು ಕೊಟ್ಟು ತಿನ್ನಿಸ್ತಾ ಇರ್ಬೇಕಿದ್ರೆ ಅಮ್ಮನ ಕೋಪ ನೋವೆಲ್ಲ ಹೊರಟೋಗ್ಬಿಡತ್ತೆ. ಅಮ್ಮ ಮಗ ಇಬ್ರು ಕೂಡ ಮುದ್ದು ಮುದ್ದಾಗಿ ಮಾತಾಡ್ತಾ ಇಬ್ರು ಕೂಡ ಊಟ ತಿನ್ನಿಸ್ತಿದ್ದಾರೆ. ಇದನ್ನ ನೋಡಿದೆ ಪಾಪ ಮಜ್ಜಿಗೆ ಖುಷಿ ಆಗುತ್ತೆ. ಏನಪ್ಪಾ ಇದು ಮುಖ ಎಲ್ಲ ಉಬ್ಬರ್ಸ್ಕೊಂಡು ನಿಂತಿತ್ತು, ಈಗ ಸ್ವಲ್ಪ ಹೊತ್ತಲ್ಲಿ ನಡೆದಿದ್ಯೋ ಇಲ್ವೋ ಅದು ಅನ್ನೋ ಹಾಗೆ ಇಬ್ರು ಕೂಡ ಇದ್ದೀರಲ್ಲ, ಯಾವತ್ತೂ ಕೂಡ ಅಮ್ಮ ಮಗ ಹೀಗೆ ಇರಿ ಅಂತ ಹೇಳಿ ಖುಷಿಯಿಂದ ದೃಷ್ಟಿ ತಾಗಬಾರ್ದು ಅಂತ ಹೇಳ್ತಾರೆ. ನಂತರ ಅರ್ಧ ಹಠ ಅಮ್ಮನಿಂದ ಬಂದಿದ್ರೆ ಇನ್ನರ್ಧ ಹಠ ಪಾಪ ಮಜ್ಜಿ ನಿಮ್ಮಿಂದಾನೇ ಬಂದಿರುವುದು ನನಗೆ ಅಂತ ಹೇಳ್ತಾರೆ. ನಂತರ ಬೆಳಿಗ್ಗೆ ಆಗತ್ತೆ. ಈ ಕಡೆ ಸಾಹಿತ್ಯ ಯೋಚನೆ ಮಾಡ್ತಾ ಕುತ್ಕೊಂಡಿದ್ರೆ ಅಲ್ಲಿ ನಳಿನ ಮತ್ತೆ ಗ್ರೀಷ್ಮ ಬಂದಿದೆ. ಆಲ್ರೆಡಿ ಸಾಹಿತ್ಯಗೆ ಕಾಟ ಕೊಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಏನು ಆರಾಮ ಕುತ್ಕೊಂಡ್ಬಿಟ್ಟಿದ್ಯಲ್ಲ, ಕೆಲಸ ಗಿಲ್ಸ ಮಾಡಬಾರ್ದಾ ಅಂತ ಹೇಳ್ತಿದ್ರೆ, ಅಯ್ಯೋ ಆಲ್ರೆಡಿ ಕಸ ಗುಡಿಸಿ ಎಲ್ಲ ತಾರಿಸಿ ಆಯಿತು ಚಿಕ್ಕಮ್ಮ ಅಂದಾಗ ಅಷ್ಟು ಮಾಡಿಬಿಟ್ರೆ ಆಯ್ತಾ, ಉಳ್ದಿದ್ದೆಲ್ಲ ಯಾರು ಮಾಡೋದು? ಇಷ್ಟು ದಿನ ಕಾರಣ ಇದ್ದ ಮೂರನೇ ವ್ಯಕ್ತಿ ಮುಂದೆ ಏನು ನಮ್ಮನೆ ಗುಟ್ಟನ್ನು ಬಿಟ್ಕೊಡೋದು ಅಂತ ನಾಟಕ ಮಾಡ್ತಿದ್ದೆ ಅಷ್ಟೆ. ಸುಮ್ಮನೆ ಯಾವನೂ ಇಲ್ಲ, ಸುಮ್ಮನೆ ಹೋಗಿ ಕೆಲಸ ಮಾಡು ಅಂತ ಹೇಳ್ತಿದ್ದಾರೆ. ಬಟ್ಟೆ ಎಲ್ಲ ಯಾರು ತೊಳಿತಾರೆ ಅಂದಾಗ ಬಟ್ಟೆ ತೊಳಿಬೇಕಲ್ವ ಚಿಕ್ಕಮ್ಮ, ಹೋಗಿ ತೊಳಿತೀನಿ ಅಂತ ಹೇಳಿ ತೊಗೊಂಡು ಹೋದರೆ ಈ ಕಡೆ ಅಷ್ಟರಲ್ಲಿ ಕರ್ಣ ಹಾಜರಾಗ್ತಾನೆ. ಓ ಮೈ ಗಾಡ್, ಕರ್ಣ ಹೇಗಪ್ಪ ಬಂದ ಅಂತ ಅಂದ್ಕೊಂಡ್ರೆ ವಿಡಿಯೋ ಕಾಲಿಂಗ್ ಮಾಡಿದ್ದಾನೆ ಕರ್ಣ. ಜೊತೆಗೆ ಈ ಕಡೆ ಸ್ವರೂಪ್ ಕೂಡ ವಿಡಿಯೋ ಕಾಲಿಂಗ್ ತೊಗೊಂಡು ಬಂದಿದ್ದಾನೆ. ಹಾಯ್ ನಳಿನ ಆಂಟಿ, ನಿಮ್ಮನ್ನು ಬಿಟ್ಟು ಹೋಗೋದು ತುಂಬಾ ಕಷ್ಟ ಆಗ್ತದೆ, ಮತ್ತೆ ವಾಪಸ್ ಮನೆಗೆ ಬರಬೇಕು ಅನಿಸ್ತದೆ. ಏನು ನಾನಿಲ್ಲ ಅಂತ ಅಂದ್ಕೊಂಡಿದ್ದೆ, ಹೇಗೆ ಬೇಕಿದ್ರು ಮಾಡ್ಬೋದು, ಏನು ಬೇಕಿದ್ರು ಮಾಡ್ಬೋದು ಅಂತ ಅಂದ್ಕೊಂಡಿದ್ರ. ಸಾಹಿತ್ಯ ಅವ್ರಿಗೇನಾದರೂ ತೊಂದರೆ ಕೊಟ್ಟರೆ ಖಂಡಿತ ನಿಮ್ಮನ್ನಂತೂ ನಾನು ಸುಮ್ಮನೆ ಬಿಡೋಲ್ಲ ಅಂತ ಎಚ್ಚರಿಕೆ ಕೊಡ್ತಿದ್ದಾನೆ. ಹಾಗೇನಿಲ್ಲ ಕರ್ಣ, ನಾವ್ಯಾಕೆ ಆ ರೀತಿ ಮಾಡೋಣ ಅಂತ ನಾಟಕ ಮಾಡ್ತಿದ್ದಾರೆ ನಳಿನ. ಹಾಗಿದ್ರೆ ಸಾಹಿತ್ಯವ್ರು ಇಲ್ಲಿ ಹೋಗಿ ತೋರಿಸು ಸ್ವರೂಪ್ ಅಂತಿದ್ದಾಗ ಈ ಕಡೆ ಗ್ರೀಷ್ಮ, ನಾನು ಅಕ್ಕ ಓದ್ಕೋತಿದ್ದಾಳೆ, ನಾನು ಹೋಗಿ ಪಾತ್ರೆ ತೊಳೆದು ಬರ್ತೀನಿ ಅಂತ ಹೋಗ್ಬಿಡ್ತಾಳೆ. ಒಂದು ತಿಳ್ಕೊಳ್ಳಿ ನಳಿನ ಮೇಡಮ್, ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಹತ್ರದಲ್ಲೇ ಬಂದು ವಿಡಿಯೋ ಏನು ತೋರಿಸ್ಬೇಕಾಗಿಲ್ಲ ಅಲ್ವಾ? ಹೊರಗಡೆ ಇದ್ಕೊಂಡೇ ಅರ್ಧ ಸೆಕೆಂಡಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ವಿಡಿಯೋನ ಕಳಿಸ್ಬೋದು ಅನ್ನುವ ಎಚ್ಚರಿಕೆನ ಕೊಡ್ತಾನೆ. ನಂತರ ನಾನಲ್ಲಿ ಇಲ್ಲದೆ ಇರಬಹುದು, ಯಾವಾಗ ಬೇಕಿದ್ರೂ ಬರಬಹುದು, ಆದರೆ ನನ್ನ ಕಣ್ಗಳು ಮಾತ್ರ ಅಲ್ಲೇ ಇರತ್ತೆ ಅಂತ ಎಚ್ಚರಿಕೆನ ಕೊಟ್ಟು ಕಾಲ್ ಕಟ್ ಮಾಡ್ತಾರೆ. ನಂತರ ಏನು ಅವನ ಪರ ನಿಂತ್ಕೊಂಡು ನಮಗೆ ಕತ್ತಿ ಮಸತಿದ್ಯಾ ನೀನು ಅಂತ ಮಗನ್ ಕೇಳ್ತಿದ್ರೆ, ಯಾರು ಸಾಹಿತ್ಯ ಅಕ್ಕನ ಪರ ಇರ್ತಾರೋ ನಾನು ಅವ್ರ ಪರ ಅಂತ ಹೇಳಿ ಹಾಗೆ ಫೋನ್ನ ಈ ಕಡೆ ಆ ಕಡೆ ಹೇಗೆ ಕರ್ಣ ಮಾಡ್ತಿದ್ವು ಹಾಗೆ ಮಕ್ಕಳು ಮಾಡಿ ಟಕ್ಕರ್ ಕೊಟ್ಟು ಹೋಗ್ತಾನೆ ಸ್ವರೂಪ್ ಕೂಡ. ಮನೆಗೆ ಈ ಕಡೆ ಸಾಲದವ್ರು ಬಂದಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ ಇಲ್ಲಿ ವೆಂಕಟೇಶ್ ಅವ್ರಿಗೆ. ನಂತರ ಅಲ್ಲಿ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾನೆ ಕರ್ಣ. ಅಮ್ಮನ ಜೊತೆ ದೇವಸ್ಥಾನಕ್ಕೆ ಬಂದಿದ್ದಾನೆ, ಪಾಪಮ್ಮಜ್ಜಿ ಫ್ಯಾಮಿಲಿ ಕೂಡ ಬಂದಿದೆ. ನಂತರ ದೇವ್ರ ಹತ್ರ ತಮ್ಮ ಮಗನ ಹುಟ್ಟದಬ್ಬ ಅಂತ ಹೇಳಿ ಅರ್ಚನೆ ಮಾಡಿಸ್ಬೇಕು ಅಂತ ಹೇಳಿ ರಾಶಿ ನಕ್ಷತ್ರ ಎಲ್ಲವನ್ನ ಕೂಡ ಹೇಳ್ತಾರೆ. ನಂತರ ಪುರೋಹಿತರು ಪೂಜೆನ ಮಾಡ್ತಾ ಇದ್ರೆ ಈ ಕಡೆ ದೇವ್ರಿಗೆ ನಮಸ್ಕಾರ ಮಾಡು ಕರ್ಣ ಅಂದಾಗ, ದೇವ್ರೇ ನೀವು ನನಗೆ ಅಂತ ಹೇಳಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತಾನೆ. ದೇವರು ಏನಾದರೂ ಕೇಳದ ಮೇಲೆ ಕೊಡ್ತಾನೆ, ಆದರೆ ನನ್ನಮ್ಮ ನನ್ನ ಕೇಳಕ್ಕೂ ಮೊನ್ನೆನೇ ಕೊಡ್ತಾಳೆ, ನೀವೇ ನನ್ನ ಪಾಲಿನ ದೇವರು ಅಂತ ಹೇಳಿ ಬರ್ತೀನಿ ಅಂತ ಹೋಗ್ತಾನೆ. ಕರ್ಣನ್ಗೆ ಅಮ್ಮನೇ ದೇವರು, ಅಮ್ಮನಿಗೆ ಎಷ್ಟು ಪ್ರೀತಿ ಮಾಡ್ತಾನಲ್ವ, ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾನೆ ಅಂತ ಪಾಪಮ್ಮಜ್ಜಿ ತಮ್ಮ ಎಲ್ಲರೂ ಕೂಡ ಹೇಳ್ತಾರೆ. ನಂತರ ಜಾತಕ ತೋರಿಸ್ಬೇಕಿತ್ತು, ಪುರೋಹಿತರಿದ್ದಾರಾ ಅಂತ ಕೇಳ್ತಾರೆ, ಅರ್ಚಕರಿದ್ದಾರಾ ಅಂತ. ಇಲ್ಲಿ ಮೇನ್ ಅರ್ಚಕರನ್ನ ಇಲ್ಲಿ ಅರುಂಧತಿಯವರು ಅವರಿಲ್ಲ, ಊರಿಗೆ ಹೋಗಿದ್ದಾರೆ. ಆದರೆ ಒಬ್ಬರು ಗುರುಗಳು ಬಂದಿದ್ದಾರೆ, ಅವರು ತುಂಬಾ ಶಕ್ತಿಶಾಲಿ ಗುರುಗಳು. ನಮ್ಮ ಪುರೋಹಿತರ ಅವ್ರ ಹತ್ರ ಆಶೀರ್ವಾದ ತಗೋತಾರೆ, ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ಹೇಳ್ತಾರೆ, ಭವಿಷ್ಯ ಕೂಡ ಹೇಳ್ತಾರೆ, ನೀವು ಅವ್ರ ಹತ್ರ ಹೋಗಿ ಕೇಳಿ ಅಂತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ಸಿಂಚನನ ಕರ್ಣನ್ ಕರ್ಕೊಂಡ್ಬಾ ಅಂತ ಕಳಿಸಿ ಇಲ್ಲಿ ಪಾಪಮ್ಮಜ್ಜಿ ಮತ್ತು ಅರುಂಧತಿ ಅವರು ಇಬ್ಬರು ಕೂಡ ಕರ್ಣಂಗೋಸ್ಕರ ವೇಟ್ ಮಾಡ್ತಿದ್ದಾರೆ. ನಂತರ ಅಲ್ಲಿ ಕರ್ಣ ಅಂತೂ ಭರತ್ ಜೊತೆ ಮಾತಾಡ್ತಿದ್ದಾನೆ, ಅಣ್ಣ ನೀನು ಸಾಹಿತಿಯವ್ರ ಮದುವೆ ಮಾಡಿಸ್ಬೇಕು ಅನ್ಕೊಂಡೆ, ಆದರೆ ಮನೆಗೆ ಬಂದಿದೆಯಾ, ಹೇಗಿದೆಲ್ಲ ಸಾಧ್ಯ ಅಂದರೆ ಹೇಗಾದರೂ ಮಾಡಲೇಬೇಕಾಗತ್ತೆ. ಖಂಡಿತ ಏನಾದರೂ ಮಾಡಿ ಸಾಹಿತಿಯವರ ಮದುವೆ ಮಾಡಿಸ್ಲೇಬೇಕು, ಅಲ್ಲೇ ಇರಬೇಕು ಅಂತಿಲ್ವಲ್ಲ, ಇಲ್ಲಿದ್ಕೊಂಡೇ ಏನಾದರೂ ಮಾಡಬೇಕು ಅಂದಾಗ ಹೌದು ನಮ್ಮ ಕರ್ಣ ಅನ್ಕೊಂಡ್ಮೇಲೆ ಖಂಡಿತ ಅದನ್ನು ಮಾಡೇ ಮಾಡ್ತಾನೆ ಅಂತ ಸಿಂಚನ ಕೂಡ ಹೇಳ್ತಾಳೆ. ನಂತರ ಅತ್ತೆ ಕರೀತಾ ಇದ್ರು ಅಲ್ಲಿ ನಿಮ್ಮನ್ನ ಅಂತ ಹೇಳಿ ಕರ್ಣನ ಕರ್ಕೊಂಡು ಬರ್ತಾರೆ. ನಂತರ ಎಲ್ಗಮ್ಮ ಏನು ಅಂದಾಗ ಅಲ್ಲಿ ಗುರುಗಳಿದಾರಂತೆ, ಅವ್ರ ಹತ್ರ ಹೋಗಿ ನಿನ್ನ ಜಾತಕನ ತೋರಿಸ್ಬೇಕು ಅಂತ ಹೇಳಿ ಕರ್ಣನ ಕರ್ಕೊಂಡು ಅರುಂಧತಿಯವರು ಅವ್ರ ಹತ್ರ ಹೋಗ್ತಿದ್ರೆ ಈ ಕಡೆ ಗುರುಗಳು ಕರ್ಣನ ನೋಡದೆ ಇನ್ನು ಇವತ್ತಿಂದ ಇವನ ಬದುಕಿನ ದಿಕ್ಕೇ ಬದಲಾಗ್ತಾ ಇದೆ, ಇವನು ಅನ್ಕೊಳ್ದೇ ಇರ್ತಕ್ಕಂಥ ಊಹಿಸಲಾರ್ತಕ್ಕಂತಹ ಘಟನೆಗಳು ನಡೆಯತ್ತ, ಎಷ್ಟು ಮುಚ್ಚೋಗಿರೋ ವಿಷಯಗಳು ಮಳೆಯಾಗಿ ಸುರಿಯತ್ತ, ಏನು ಆಗಬಾರ್ದು ಎಲ್ಲವೂ ಕೂಡ ನಡೆಯತ್ತೆ ಅಂತ ಹೇಳಿ ಅಬ್ಬರಿಸ್ತಿದ್ದಾರೆ ಗುರುಗಳು. ಈ ಮಾತನ್ನ ಕೇಳಿದೆ ಕರ್ಣ ಹಾಗೆ ಅಮ್ಮ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಆ ಕಡೆ ತನ್ನ ಮಗನ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ ರಾಧಾ ಅವರು. ತನ್ನ ಮಗನ ಹುಟ್ಟುಹಬ್ಬದ ಸಂಭ್ರಮವನ್ನ ಆಚರಿಸ್ತಿದ್ದಾರೆ. ಇಲ್ಲಿ ನಿನ್ನ ಬದುಕಿನ ನಿಜವಾದ ಕತೆ ಇನ್ನು ಮುಂದೆ ಶುರುವಾಗುತ್ತೆ, ಇಷ್ಟು ದಿನ ಆಗಿದ್ದೆಲ್ಲ ಮುಂದೆ ನಡೆಯುತ್ತೆ ಅನ್ನೋ ಎಚ್ಚರಿಕೆನ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು, ಕರ್ಣನ ಜೀವನದಲ್ಲಿ ಎಷ್ಟು ಮುಚ್ಚೋಗಿರೋ ವಿಷಯಗಳದ ಅಮ್ಮನ ಸತ್ವ, ಜೊತೆಗೆ ಇಲ್ಲಿ ಅರುಂಧತಿಯವರ ನಿಜವಾದ ಮುಖ. ಖಂಡಿತವಾಗ್ಲೂ ಅರುಂಧತಿ ಇರೋದೇ ನಿಜನ ಅಥವಾ ಅದರಿಂದ ಬೇರೆ ಯಾವುದೋ ನಿಜ ಮುಖ ಇದೆಯಾ, ಕರಾಳ ಮುಖ ಏನಾದರೂ ಇದೆಯಾ? ಜೊತೆಗೆ ಅಮ್ಮ ಯಾಕೆ ದೂರ ಆಗಿದ್ದು, ಅಮ್ಮನ ಹುಡುಕೋ ಪ್ರಯತ್ನ ಮುಂದೆ ನಡೆಯತ್ತಾ? ಜೊತೆಗೆ ಅಲ್ಲಿ ಅಮ್ಮ ರಾಧಾ ಟೀಚರನ್ನು ಸತ್ಯ ಕರ್ಣನ ಮುಂದೆ ಬಟ್ಟ ಬಯಲಾಗತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.